Shakti Astra News ಗೆ ಸ್ವಾಗತ. ನಾನು ಕೀರ್ತಿ.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರ, ಬಡವರ ಬಂಧು, ಧೀಮಂತ ನಾಯಕ ಸನ್ಮಾನ್ಯ ಶ್ರೀ ಎಸ್ ಮುನಿರಾಜು ಅಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬಾಗಲಗುಂಟೆ ಶ್ರೀ ಮಾರಮ್ಮ ದೇವಿಯು ರಾಜಕೀಯ ಭವಿಷ್ಯವನ್ನು ಉಜ್ವಲಗೊಳಿಸಿ ಆಯುಷ್ಯು, ಅಭಿವೃದ್ಧಿ, ಆರೋಗ್ಯವನ್ನು ನೀಡಿ ಆಶಿಸಲು ಎಂದು ಶುಭ ಕೋರುತ್ತಿರುವವರು ರಾಘವೇಂದ್ರ ಪ್ರತಾಪ್ ಸಿಂಗ್, ಕರಾಟೆ ರಘು, ಬಿಜೆಪಿ ಮುಖಂಡರು, ಕಮ್ಮಗೊಂಡನಹಳ್ಳಿ.
ಅಚ್ಚುಮೆಚ್ಚಿನ ಶಾಸಕರಾದ ಸನ್ಮಾನ್ಯ ಎಸ್ ಮುನಿರಾಜಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಟ್ಟು ಕಾಪಾಡಲಿ. ಹಾಗೂ ಎಷ್ಟೋ ಜನಗಳಿಗೆ ನೆರವಾಗಿರುವ ಅವರು, ಅವರಿಗೆ ಇನ್ನೂ ಐಶ್ವರ್ಯ, ಆರೋಗ್ಯ, ಅಂತಸ್ತು ಕೊಟ್ಟು ಕಾಪಾಡಲಿ. ಮತ್ತು ಇನ್ನೊಂದು, ಇನ್ನೂ ಹೆಚ್ಚಿನ ಮಟ್ಟಿಗೆ ಅವರು ಕೆಲಸವನ್ನು ಮಾಡಲಿ. ಉದಾಹರಣೆಗೆ ರಸ್ತೆಗಳಾಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು, ಕುಡಿಯುವ ನೀರಿನ ಸಮಸ್ಯೆಗಳನ್ನು ಅವರು ಎಷ್ಟೋ ಇದನ್ನು ಇದು ಮಾಡಿದ್ದಾರೆ. ಅಭಿವೃದ್ಧಿ ಕಾರ್ಯದಲ್ಲಿ ಅವರು ಎತ್ತಿದ ಕೈ ಮಾಡಿದ್ದಾರೆ. ಇನ್ನೊಂದು ಏನಂದರೆ, ಈ ಸರಿ ನಾವೆಲ್ಲರೂ ಸೇರಿ, ಮುಖಂಡರುಗಳು ಮತ್ತು ಕಾರ್ಯಕರ್ತರು ಎಲ್ಲರೂ ಸೇರಿ ಅವರಿಗೆ ಅಂದರೆ ಗ್ರಂಥಾಲಯಕ್ಕೆ ಉಪಯೋಗ ಪಡುವಂಥ ವಸ್ತುಗಳನ್ನು ಅವರಿಗೆ ಕೊಡೋಣ. ಉದಾಹರಣೆಗೆ ಬುಕ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಹಲವು ಆ ಥರ ಮತ್ತು ಓದುವ ಸಾಮಗ್ರಿಗಳಾಗಿರ್ಬೋದು, ಆ ಥರದ್ದನ್ನು ಕೊಟ್ಟು ನಾವು ಅವರಿಗೆ ಅಭಿನಂದಿಸೋಣ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಮಂತ್ರಿ ಪದವಿಗೆ ಹೋಗಿ ನಮ್ಮ ನಾಡಿಗೆ ಒಳ್ಳೆಯ ಕೆಲಸ ಮಾಡಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ. ನಮಸ್ಕಾರ.
Shakti Astra News Kannada, of course, ಇದು ಕನ್ನಡಿಗರ ನಾಡಿಮಿಡಿತ.